ಅಪ್ರೋಚ್ ಮಾಡಿದ್ರೆ what you say sir, ನಿಮ್ಮ ಒಪಿನಿಯನ್?
ಸರ್, ಒಬ್ಬ ಒಳ್ಳೆ ಕಲಾವಿದ ಫಸ್ಟ್ ಆಫ್ ಆಲ್ ನಿರ್ದೇಶಕರಾಗ್ತಾರೆ. ನಿರ್ದೇಶಕರಾದ್ಮೇಲೆ ಸ್ವಾರ್ಥ ಅನ್ನೋದು ಬಿಟ್ಟು ಇನ್ನೊಬ್ಬ ಕಲಾವಿದನಿಗೆ ಕತೆ ಬರೆದು ಬಂದ್ರೆ ನಾನು ಯಾರು ಸರ್ ಇಲ್ಲ ಅನ್ನಕ್ಕೆ? ಅದು ಹೆಂಗಾನ ಮಾಡಲಿ, ಹೋಗಿ ಮಾಡೇ ಮಾಡ್ತಿರ್ತಾನೆ.
ನೀವು ಡೈರೆಕ್ಟ್
ಹೌದಾ ಇಲ್ಲ? ಮತ್ತೆ
ಸ್ನೇಹಿತರ ಬಗ್ಗೆ ಎಲ್ಲ ಹೇಳಿದ್ರಿ. ನಿಮ್ಮ ಒಂದು ಕಾಲದ ಸ್ನೇಹಿತರು ದರ್ಶನ್ ಅವರು ಇವತ್ತಿನ
ಈಗಲೂ ಸ್ನೇಹಿತರೆ.
ಇವತ್ತಿನ ವಿದ್ಯಮಾನಗಳನ್ನ
ಅಲ್ಲ, ನೀವೇನು ಹೇಳ್ತಾ ಇರೋದು, ಅವ್ರನ್ನ ಹೊರಗಡೆ ಕರೆಸಿ ಅಂತ ನಾನು ಒಳಗೆ ಹೋಗ್ಲಿ ಅಂತಾನೆ.
ವಿದ್ಯಮಾನಗಳನ್ನ ನೋಡಿ ನಿಮ್ಗೆ ಏನು?
ದರ್ಶನ್ ಅವರ ಪ್ರಕರಣವನ್ನು ನೋಡಿ ಆಸ್ ಎ ಇಂಡಸ್ಟ್ರಿ ಪರ್ಸನ್ ಆಗಿ, ಜೊತೆಗೆ ಒಬ್ಬ ಆಗಿ ನೀವೇನ್ ಹೇಳಲಿಕ್ಕೆ ಬಯಸ್ತೀರಿ?
ಸರ್, ನಾನು ಏನು ಹೇಳ್ಬೇಕು ಅಂತ ತುಂಬ ಹಿಂದೆ ಹೇಳಾಗಿದೆ ಸರ್. ಈಗ ಅದನ್ನೇ ಕೆದ್ಕೊಂಡು ಮಾತಾಡೋದಕ್ಕೆ ಇಷ್ಟಪಡೋದಿಲ್ಲ. ನಾನು ಯಾರ ಮನಸ್ಸನ್ನ ನೋಯಿಸೋದಕ್ಕೆ ಇಷ್ಟಪಡೋದಿಲ್ಲ. ಒಂದು ಹೇಳ್ತೀನಿ ಕೇಳಿ, ಅವ್ರಿಗೆ ಅಂತ ಒಂದಿಷ್ಟು ಫ್ಯಾನ್ಸು ಊರೆಲ್ಲ ಇದ್ದಾರೆ, ಅವ್ರದ್ದು ಅಂತ ಒಂದು ಕುಟುಂಬ ಇದೆ, ಕರೆಕ್ಟ್? ನಾವು ಮಾತಾಡೋದ್ರಿಂದ ಅವ್ರಿಗೂ ನೋವಾಗೋದು ಬೇಡ. ಮಾತಾಡ್ಬಿಟ್ಟು ಇನ್ನೊಂದು ಕಡೆನೂ ಒಂದು ಫ್ಯಾಮಿಲಿ ಅಂತ ಇದೆ, ಅವ್ರದ್ದು ಅಂತ ಇದೆ, ಅವ್ರಿಗೂ ನೋವು ಕೊಡೋದಕ್ಕೆ ನಾನು ಇಷ್ಟಪಡೋದಿಲ್ಲ. ರಾಜಕೀಯವಾಗಿ ಮಾತಾಡ್ತಾ ಇದ್ದೀನಿ ಅನ್ಕೊಂಬೇಡಿ, ಬಟ್ ಒಂದಂತೂ ಸತ್ಯ ಸರ್, ಈ ದೇಶದಲ್ಲಿ ಇದೀವಿ ಅಂದ್ರೆ ನಿಮಗೆ ಲಾ, ಗವರ್ಮೆಂಟ್, ಸರ್ಕಾರ ಇದು ಯಾವುದ್ರ ಬಗ್ಗೆ ನಂಬಿಕೆ ಇಲ್ಲದೆ ನಾವು ಇಲ್ಲಿ ಇರೋಕ್ಕಾಗಲ್ಲ. ಪ್ರತಿಯೊಂದನ್ನು ನಂಬಬೇಕಾಗತ್ತೆ, ಪ್ರತಿಯೊಂದನ್ನು ನಾವು ಇಟ್ಕೋಬೇಕಾಗತ್ತೆ, ಕೇಳಬೇಕಾಗತ್ತೆ. ಈಗ ನೀವು ಹೇಳೋದು ಒಂದು ರೀತಿ ಆದರೆ ನಮಗೆಲ್ಲ ಮಾಹಿತಿ ಸಿಗ್ತಾ ಇರೋದು ನಿಮ್ಮ ಚಾನೆಲ್ಗಳ ಮೂಲಕ ತಾನೆ. So what you want me to do? You tell me, to believe you or not to believe you? What you want me to do? My answer is there. If you say you're wrong, I'll make a statement. If you say you're right, then don't ask me a question.